ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇದು ಬುಧವಾರದ ವ್ಲಾಗ್ ಆಗಿರುತ್ತದೆ. ಎಲ್ಲ ದಿನದ ಹಾಗೆ ಬೆಳಗ್ಗೆ ಬೇಗ ಎದ್ದು ಮಗಳು ಕಾಲೇಜ್ಗೆ ಹೋಗಬೇಕಲ್ವಾ, ಅದರಿಂದ ಬ್ರೇಕ್ಫಾಸ್ಟ್ ತಯಾರಿಸ್ತಾ ಇದ್ದೀನಿ. ಈ ದಿನ ನಾನು ಶಾವಿಗೆ ಉಪ್ಪಿಟ್ಟು ಮತ್ತು ಸಿಹಿ ಶಾವಿಗೆ ಮಾಡ್ತಾ ಇದ್ದೀನಿ. ಒಂದು ಸ್ಟವ್ನಲ್ಲಿ ಹಾಲನ್ನು ಕಾಯಕ್ಕಿಟ್ಟಿದ್ದೀನಿ ಕಾಫಿಗೆ ಅಂತ. ಇನ್ನೊಂದು ಸ್ಟವ್ನಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಎಲ್ಲರೂ ಮಾಡೋ ಹಾಗೇ ನಾನು ಮಾಡ್ತಾ ಇರೋದು. ಮೊದಲಿಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಕಡಲೆ ಬೀಜ ಎಲ್ಲವನ್ನು ಹಾಕಿ ಫ್ರೈ ಆದಮೇಲೆ ಈಗ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ನಾನು ಒಂದು ಗಡ್ಡೆ ತಗೊಂಡು ಸಣ್ಣಗೆ ಹೆಚ್ಚಿಟ್ಟಿರೋದನ್ನು ಹಾಕಿದ್ದೀನಿ. ನಂತರ ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೀನಿ. ಈಗ ಉಪ್ಪಿಟ್ಟು ಸ್ವಲ್ಪ ಹಳದಿ ಕಲರ್ ಬರಲಿ ಅಂತ ಹೇಳಿ ಅರಿಶಿಣವನ್ನು ಹಾಕಿದೆ. ಹಾಗೆ ಸ್ವಲ್ಪ ಉಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ಈಗ ಎಲ್ಲವನ್ನು ಮಿಕ್ಸ್ ಮಾಡಿ ಆದಮೇಲೆ ಅದು ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ ಮುಚ್ಚಿದ್ದೀನಿ. ನಂತರ ಒಂದು ಅರ್ಧ ಟೊಮೊಟೊ ಹಾಕ್ತಾ ಇದ್ದೀನಿ. ಯಾಕೆಂದರೆ ನಾನು ಶಾವಿಗೆ ಉಪ್ಪಿಟ್ಟನ್ನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಟೊಮೊಟೊ ಸಾಕು. ಹಾಗೆ ಪಕ್ಕದಲ್ಲಿ ಹಾಲು ಕಾದಿದ್ರಿಂದ ಕಾಫಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಫಿ ಪೌಡರ್ ಗ್ಲಾಸ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಸಕ್ಕರೆನೂ ಸಹ ಹಾಕ್ತಾ ಇದ್ದೀನಿ. ಹಾಗೆ ಎಲ್ಲ ವಸ್ತುಗಳನ್ನು ಅದದೇ ಜಾಗಕ್ಕೆ ಎತ್ತಿಟ್ಕೊಂಡು ಬಿಡ್ತಾ ಇದ್ದೀನಿ. ಆಗ ನಮಗೆ ಕೆಲಸ ಕಡಿಮೆ ಆಗುತ್ತೆ. ಈಗ ಗ್ಲಾಸ್ಗೆ ಹಾಲನ್ನು ಬಿಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಸಹ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾ ಇದ್ದೀನಿ. ಗ್ಲಾಸ್ ತೊಳೆದಿದ್ದಾಗ ಸ್ವಲ್ಪ ನೀರಿರುತ್ತೆ ಅಲ್ವಾ, ಅದನ್ನು ಚೆಲ್ಲಿಬಿಟ್ಟು ಈಗ 2 ಗ್ಲಾಸ್ಗೆ ನಾನು ಕಾಫಿಯನ್ನು ಬಿಡ್ತಾ ಇದ್ದೀನಿ, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ.
ಇನ್ಸ್ಟಂಟ್ ಕಾಫಿ ಪೌಡರ್ನಲ್ಲಿ ಕಾಫಿ ಮಾಡಿದ್ದು ಯಾರಿಗಿಷ್ಟ ಆಗತ್ತೆ? ನನಗಂತೂ ತುಂಬ ಇಷ್ಟ ಆಗತ್ತೆ ಅಪ್ಪ. ಈಗ ಅಲ್ಲಲ್ಲೇ ಎಲ್ಲವನ್ನು ಕ್ಲಿಯರ್ ಮಾಡಿಕೊಂಡು ಈರುಳ್ಳಿ ಮತ್ತು ಟೊಮೊಟೊ ಬೆಂದಿತ್ತಲ್ವಾ, ಈಗ ಸ್ವಲ್ಪ ಶಾವಿಗೆಯನ್ನು ನೆನೆಸಿದ್ದೆ, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬಂದು ಕಾಫಿ ಎತ್ಕೊಂಡು ಹೋದರು. ಈಗ ನಾನು ಸಹ ಕಾಫಿ ಕುಡಿಯೋದಕ್ಕೆ ಆ ಕಡೆ ಹೋದೆ. ಈಗ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಅದನ್ನು ಪಕ್ಕದ ಸ್ಟವ್ಗೆ ಶಿಫ್ಟ್ ಮಾಡಿ ಈಗ ನಾನು ಸಿಹಿ ಶಾವಿಗೆಯನ್ನು ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಮೊದಲು ಹಾಲು ಕಾಯಿತು, ಕಾದಿದ್ದಕ್ಕೆ ನೆನೆಸಿದ ಶಾವಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಂತೂ ಸ್ವಲ್ಪ ಗಟ್ಟಿ ಹಾಲು ಕಾದಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಖಾಲಿಯಾಗಿತ್ತು, ಅದನ್ನು ಫಿಲ್ ಮಾಡಿದ್ದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಸೊ ಸಕ್ಕರೆನೂ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಆ ಪಾತ್ರೆಗೆ ಒಂದು ಮುಚ್ಚಳವನ್ನು ಮುಚ್ಚಿಟ್ಟೆ ಬೇಯೋದಕ್ಕೆ. ಸಕ್ಕರೆ ಡಬ್ಬವನ್ನು ಎತ್ತಿಟ್ಟಾಯಿತು. ಈಗ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಬನ್ನಿ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡೋಣ. ನಂತರ ನಮ್ಮ ಕೆಲಸ ಇದ್ದಿದ್ದೆ, ಎಲ್ಲರೂ ಹೋದ್ಮೇಲೆ ಕ್ಲೀನಿಂಗ್ ಕೆಲಸ ಶುರು ಆಯಿತು. ಸೋಫಾ ಕ್ಲಾತನ್ನು ವಾಶ್ ಮಾಡಿದ್ದೆ ಅಲ್ವಾ, ಅದರಿಂದ ಎಲ್ಲವನ್ನು ಫಿಕ್ಸ್ ಮಾಡೋಣ ಅಂತ ಹೇಳಿ ಸೋಫಾ ಸೆಟ್ಟನ್ನು ತೆಗೆದು ಎಲ್ಲವನ್ನು ಕ್ಲೀನಾಗಿ ಒರೆಸಿ ಸೋಫಾ ಕ್ಲಾತನ್ನು ಫಿಕ್ಸ್ ಮಾಡಿ ಆಯಿತು. ಈಗ ಆ ಕಡೆ ಈ ಕಡೆ ಏನೇನಾದರೂ ಕ್ಲೀನ್ ಮಾಡೋದಿದ್ದೇ ಇರುತ್ತೆ ಅಲ್ವಾ, ಅದರಿಂದ ಎಲ್ಲವನ್ನು ಒರೆಸ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಲ್ಯಾಪ್ಟಾಪ್ನೆಲ್ಲ ಅಲ್ಲೇ ಇಟ್ಟು ಹೋಗಿದ್ಲು, ಅದನ್ನೆಲ್ಲ ಎತ್ತಿಟ್ಟು ಡೈನಿಂಗ್ ಟೇಬಲ್ನೂ ಸಹ ಒರೆಸ್ಕೊಂಡಿದ್ದಾಯಿತು. ಅಷ್ಟೊತ್ತಿಗೆ ಮಧ್ಯಾಹ್ನದ ಅಡುಗೆ ಮಾಡೋ ಟೈಮ್ ಬಂದೇ ಬಿಡ್ತು. ಮಧ್ಯಾಹ್ನದ ಅಡುಗೆಗೆ ನಾನು ಹುರುಳಿಕಾಳು ಉಪ್ಸಾರು ಮಾಡಿಬಿಟ್ಟು ಹುರುಳಿಕಾಳು ಪಲ್ಯ, ಮುದ್ದೆ, ಅನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಈಗ ಒಂದು ಕುಕ್ಕರ್ಗೆ ಹುರುಳಿಕಾಳನ್ನು ಕ್ಲೀನ್ ಮಾಡಿ ನೀರು ಹಾಕಿ ನೆನೆಸಿದ್ದನ್ನು ಹಾಕ್ತಾ ಇದ್ದೀನಿ. ಹಾಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಅದನ್ನು ಮುಚ್ಚಿಟ್ಟು ಒಂದು 3-4 ಸರ್ತಿ ಕೂಗಿಸ್ಕೊಳ್ತಾ ಇದ್ದೀನಿ. ನಂತರ ಇನ್ನು ಸ್ವಲ್ಪ ಪಾತ್ರೆಗಳಿದ್ವು, ಅದನ್ನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಸ್ವಲ್ಪವೇ ಪಾತ್ರೆ ಇದ್ದಿದ್ದರಿಂದ ಬೇಗ ವಾಶ್ ಮಾಡಿ ಆಯಿತು. ಈಗ ಹಾಗೆಯೇ ಸ್ವಲ್ಪ ಸಿಂಕನ್ನು ಕ್ಲೀನ್ ಮಾಡಬೇಕಾಗಿತ್ತು. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಕ್ರೀಮ್ ಕಲರ್ ಬ್ರಷ್, ಇದನ್ನು ತಗೊಂಡು ನಾನು ಸಿಂಕನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಪಾತ್ರೆ ಬೆಳಗ್ತೀವಲ್ವ, ಅದೇ ಬ್ರಷ್ನಲ್ಲಿ ಸಿಂಕನ್ನು ಸಹ ಕ್ಲೀನ್ ಮಾಡ್ಕೊಳ್ತಾರೆ. ಅದು ಎಷ್ಟು ಅಸಹ್ಯವಾಗಿರುತ್ತೆ ಅಂದರೆ ನೋಡೋದಕ್ಕೆ ಒಂಥರ ಆಗುತ್ತೆ. ಅಂದರೆ ನಾನು ಹೇಳ್ತಾ ಇರೋದು ಕೆಲವರು ವ್ಲಾಗ್ ಮಾಡ್ತಾರಲ್ವಾ, ಅವ್ರದ್ರಲ್ಲಿ ನಾನು ನೋಡಿ ಹೇಳ್ತಾ ಇರೋದು. ಪಾತ್ರೆ ಬೆಳಗೋ ಬ್ರಷ್ ಬೇರೆ ಇಟ್ಕೊಳ್ಳಿ, ಹಾಗೆ ಸಿಂಕನ್ನು ಕ್ಲೀನ್ ಮಾಡೋ ಬ್ರಷನ್ನು ಬೇರೆ ಇಟ್ಕೊಳ್ಳಿ. ನೋಡಿ, ನಾನು ನಲ್ಲಿಯನ್ನು ಸಹ ಹಾಗೆ ಉಜ್ಕೊಳ್ತಾ ಇದ್ದೀನಿ, ಅದಕ್ಕೂ ಸಹ ನಾನು ಬೇರೆ ಬ್ರಷನ್ನು ಇಟ್ಟಿದ್ದೀನಿ. ಅದಕ್ಕೆ ನಾನು ಸ್ಟೀಲ್ ಬ್ರಷನ್ನು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಅದು ಫಳಫಳ ಅಂತ ಹೊಳೆಯುತ್ತೆ ಅದರಲ್ಲಂತೂ ಉಜ್ಜಿಬಿಟ್ಟು ವಾಶ್ ಮಾಡಿದ್ರೆ. ಹಾಗೆ ಸ್ವಲ್ಪ ಟೈಲ್ಸನ್ನು ಸಹ ತೊಳ್ಕೊಳ್ತಾ ಇದ್ದೀನಿ. ಈಗ ಪಾತ್ರೆ ತೊಳೆದಿದ್ದು, ಸಿಂಕ್ ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ಅಲ್ಲೇ ನ್ಯಾಪ್ಕಿನ್ ಹಾಕೋದಕ್ಕೆ ಒಂದು ಜಾಗ ಇರುತ್ತೆ ಅಲ್ವಾ, ಅಲ್ಲಿ ಕೈಯನ್ನು ನ್ಯಾಪ್ಕಿನಲ್ಲಿ ಒರೆಸ್ಕೊಂಡು ಅಲ್ಲಿ ನ್ಯಾಪ್ಕಿನನ್ನು ಇಡ್ತಾ ಇದ್ದೀನಿ. ಈಗ ಕುಕ್ಕರ್ ಬಿಟ್ಟಿತ್ತು, ಅದರಿಂದ ಒಂದು ಜಾಲರಿ ಬಟ್ಲು ತಗೊಂಡು ನಾನು ಸಾರು ಮತ್ತು ಕಾಳನ್ನು ಬೇರ್ಪಡಿಸ್ತಾ ಇದ್ದೀನಿ. ಏಕೆಂದರೆ ಈಗ ನಾನು ಕಾಳಿನಲ್ಲಿ ಪಲ್ಯ ಮಾಡ್ಕೊಳ್ಬೇಕಲ್ವಾ, ಅದರಿಂದ.
ಹಾಗೆ ಸ್ವಲ್ಪ ಟೈಮ್ ಇಟ್ಟರೆ ಅದರಲ್ಲಿರೋ ಸಾರಿನ ಅಂಶ ಎಲ್ಲ ಹೋಗಿ ಕಾಳು ಬಿಡಿ ಬಿಡಿ ಆಗುತ್ತೆ. ಈಗ ನಾನು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲವನ್ನು ಹಾಕಿದ ಮೇಲೆ ಒಣಮೆಣಸಿನಕಾಯಿ ಮತ್ತು ಒಂದೇ ಒಂದು ಹಸಿಮೆಣಸಿನಕಾಯಿಯನ್ನು ಹಾಕ್ತಾಯಿದ್ದೀನಿ. ಈಗ ಬೇರೆ ಕಡೆ ಎಲ್ಲ ಸಿಡಿಯುತ್ತೆ ಅಲ್ವಾ, ಅದರಿಂದ ನಾನು ಮುಚ್ಚಿಟ್ಟಿದ್ದೀನಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದು ವಾಶ್ ಮಾಡಿದ್ರಿಂದ ನೀರಿನಂಶ ಇತ್ತಲ್ವ, ಅದು ಸಿಡಿಯುತ್ತೆ ಅಂತ ಹೇಳಿ ಮತ್ತೆ ಮುಚ್ಚಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಂದು ಗಡ್ಡೆ ಈರುಳ್ಳಿ ತೊಗೊಂಡು ಸಣ್ಣಗೆ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಈರುಳ್ಳಿಯನ್ನು ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಾಕ್ತಾಯಿದ್ದೀನಿ. ಹಾಗೆ ತೊಗೊಂಡಿದ್ದ ವಸ್ತುಗಳನ್ನೆಲ್ಲ ಅಲ್ಲಲ್ಲೇ ಎತ್ತಿಡ್ತಾ ಇದ್ದೀನಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕಾಳನ್ನು ತೆಗೆದಿಟ್ಟಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳನ್ನು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಇನ್ನು ಮಿಕ್ಕಿದ ಕಾಳನ್ನು ಹಾಕ್ಕೊಳ್ತೀನಿ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ವಾಶ್ ಮಾಡಿ ಇಟ್ಟಿದ್ದೆ, ಅದನ್ನು ಸಣ್ಣಗೆ ಕತ್ತರಿಯಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಂತರ ಪಕ್ಕದಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸಹ ತುರಿದಿಟ್ಟಿದ್ದೀನಿ, ಅದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ, ಗೊಜ್ಜಿಗೆ ಈ ಥರ ತೆಂಗಿನ ತುರಿಯನ್ನು ಹಾಕಿಬಿಟ್ರಂತೂ ತುಂಬ ಸಿಹಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಉಪ್ಪಿಟ್ಟು ಅಂದರೆ ರವೆ ಉಪ್ಪಿಟ್ಟು ಮತ್ತು ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು ಎಲ್ಲದಕ್ಕೂ ಸಹ ತೆಂಗಿನಕಾಯಿ ಹಾಕಿಬಿಟ್ರಂತೂ ತುಂಬ ರುಚಿಯಾಗಿ ಇರುತ್ತೆ.
ಈಗ ನಾನು ಪಕ್ಕದಲ್ಲಿ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ನೋಡಿ, ನನ್ನ ಮನೆ ಬೆಳಕಿನ ಟೈಮಲ್ಲಿ ಎಲ್ಲ ಲೈಟ್ ಆಫ್ ಆದಾಗ ಹಾಗೆ ಅಷ್ಟು ಕತ್ತಲೆಯಾಗಿ ಕಾಣುತ್ತೆ. ಅದಕ್ಕೆ ನಾನು ಬೆಳಗಿನ ಟೈಮಲ್ಲೂ ಸಹ ಲೈಟ್ ಹಾಕ್ಕೊಂಡೇ ಇರ್ತೀನಿ. ಏಕೆಂದರೆ ಪಕ್ಕದಲ್ಲಿ ಮನೆ ಕಟ್ತಾ ಇದ್ದಾರೆ, ಅದರಿಂದ ನಮ್ಮ ಮನೆ ಕತ್ತಲೆ ಆಗಿಬಿಟ್ಟಿದೆ. ಈಗ ನೀರಿಟ್ಟಿದ್ದೆ ಅಲ್ವಾ ಮುದ್ದೆಗೆ, ಅದು ನೀರು ಕುದ್ದಿದ ಮೇಲೆ ಸ್ವಲ್ಪ ಎಷ್ಟು ಬೇಕಷ್ಟು ರಾಗಿ ಹಿಟ್ಟನ್ನು ಹಾಕಿದ್ದೀನಿ. ಒಂದೆರಡು ಮುದ್ದೆ ಮಾಡಿಕೊಂಡ್ರೆ ಸಾಕಾಗುತ್ತೆ, ಅದಕ್ಕೆ ಸ್ವಲ್ಪ ಮಾತ್ರ ರಾಗಿ ಹಿಟ್ಟನ್ನು ಹಾಕಿದ್ದೀನಿ. ಈಗ ಪಕ್ಕದಲ್ಲಿ ಅನ್ನಕ್ಕಿಟ್ಟಿದ್ದೆ, ಅದು ಸಹ ವಿಷಲ್ ಬಂತು, ಸೊ ಅದನ್ನು ಆಫ್ ಮಾಡಿದ್ದೆ. ಈಗ ಮುದ್ದೆ ಚೆನ್ನಾಗಿ ಬೆಂದಿದೆ, ಅದರಿಂದ ನಾನು ಅದನ್ನು ತಿರುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಮುದ್ದೆ ಬೆಂದು ಎಲ್ಲ ರೆಡಿಯಾಗಿದೆ ಅಲ್ವಾ, ಈಗ ಮುದ್ದೆ ಕಟ್ತಾ ಇದ್ದೀನಿ. ನಾನು ತರಕಾರಿ ಹೆಚ್ಚು ಮಣೆ ಇರುತ್ತೆ ಅಲ್ವಾ ಸ್ಟೀಲ್ದು, ಅದರಲ್ಲೇ ನಾನು ಈ ನಡುವೆ ಮುದ್ದೆಯನ್ನು ಕಟ್ಬಿಡ್ತೀನಿ. ಹಾಗೆ ಸ್ವಲ್ಪ ಬಿಸಿಯಾಗಿರಲಿ ಅಂತ ಹೇಳಿ ಹಾಟ್ ಬಾಕ್ಸ್ಗೆ ಮುದ್ದೆಯನ್ನು ಇಟ್ಟಿದ್ದಾಯಿತು. ಇನ್ನೊಂದು ಚಿಕ್ಕ ಮುದ್ದೆ ಆಗುತ್ತೆ, ಅದನ್ನು ಸಹ ಕಟ್ಕೊಂಡ್ಬಿಡ್ತಾ ಇದ್ದೀನಿ. ಹೊರಗಡೆ ಸಣ್ಣಗೆ ಮಳೆ ಬರ್ತಾ ಇತ್ತು, ಸ್ವಲ್ಪ ಚಳಿನೂ ಆಗ್ತಾ ಇದೆ ಈ ದಿನ. ಹಾಗೆ ಈಗ ಎಲ್ಲ ಅಡುಗೆ ಆಯಿತು, ಏನೇನು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.